ನಮಸ್ಕಾರ ವೀಕ್ಷಕರೇ, Brahmajnana ಶಂಕರ್ ಪ್ರಸಾದ್ ಗುರುಜಿ ಮಾತಾಡ್ತಾ ಇರ್ತಾರೆ. ಇದು ಆರೋಗ್ಯ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ ನಿಮಗೆ. ಆರೋಗ್ಯವೇ ಭಾಗ್ಯ. ಆರೋಗ್ಯದಲ್ಲಿ ಏನೇನು ದೋಷಗಳಿದೆ ಮನುಷ್ಯನಿಗೆ ನೋಡಿ. ಇವತ್ತು ಆರೋಗ್ಯ ಚೆನ್ನಾಗಿದ್ದರೆ ನಾವು ಏನು ಬೇಕಾದ್ರೆ ಮಾಡ್ಬೋದು. ಆರೋಗ್ಯನೇ ಸರಿ ಇಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಲೈಫ್ನಲ್ಲಿ ತುಂಬ ತುಂಬ ತೊಂದರೆಗಳಾಗ್ತಾ ಇರುತ್ತೆ ಆರೋಗ್ಯದಲ್ಲಿ. ಮನುಷ್ಯ ಬಾಲ್ಯವಯಸ್ಸಿಂದ ಪ್ರಾಯಕ್ಕೆ ಬಂದ ನಂತರ ಒಂದೊಂದು ಏಜಲ್ಲಿ ಒಂದೊಂದು ತೊಂದರೆ ಕೊಡ್ತಾ ಇರ್ತಾನೆ ಆರೋಗ್ಯದಲ್ಲಿ. ಹುಟ್ಟಿದ ಅಮೆಗಾಲ್ ಅಂದ್ರೆ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸು ಬರೋವರೆಗೆ ಆರೋಗ್ಯದಲ್ಲಿ ನರ ವೀಕ್ನೆಸ್ಸು, ಕಣ್ಣಿನ ನೇತ್ರ ಎಫೆಕ್ಟು, ಕೈಕಾಲು ಒಳಗಡೆ ನೋವು, ಹೆಲ್ತ್ ಪ್ರಾಬ್ಲಮ್ಮು, ಟೆನ್ಷನು, ಅದಕ್ಕೆ ಯಾವ ಯಾವ ಆರೋಗ್ಯದಲ್ಲಿ ಯಾವ ಯಾವ ಸಮಯದಲ್ಲಿ ಯಾವ ಯಾವ ಸಂದರ್ಭದಲ್ಲಿ ಏನೇನು ಪ್ರಾಬ್ಲಮ್ ಆಗುತ್ತನ್ನೋದು ಜಾತಕ, ಅವರ ಕುಂಡಲಿಗೆ, ಅವರ ನಾಮ ನಕ್ಷತ್ರಗಳಿಗೆ, ಅವರಿಗೆ ಯಾವ ವಿಷಯ ನೂರಕ್ಕೂ ನೂರು ಗೊತ್ತಾಗಲ್ಲ. ಕೆಲವು ಜನ ಹೇಳ್ತಾರ, ದೇವರು ಎಲ್ಲ ಕೊಟ್ಟಿದ್ದಾನೆ ಕಣೋ, ಊಟ ಉಪಚಾರಗಳಿಗೆ ತಿನ್ನಕ್ಕೆ ಒಂದು ಬಾಯಿ ಕೊಟ್ಟಿಲ್ಲಪ್ಪ, ಎಲ್ಲ ಕೊಟ್ಟರು ಊಟ ಉಪಚಾರಕ್ಕೆ ನನಗೆ ಬಾಯಿ ಕೊಟ್ಟಿಲ್ಲ, ಊಟ ಮಾಡಕ್ಕೆ ಒಂದು ಅವಕಾಶ ಇಲ್ಲ, ಸಮಾಧಾನ ಇಲ್ಲ, ಸಂತೋಷ ಇಲ್ಲ, ಒಂದು ನೆಂಬಿದಿಲ್ಲ, ಏನು ಮಾಡಿದ್ರೆ ಒಂದು ಲೈಫ್ ಜೀರೋದಲ್ಲಿ ಹೋಗ್ತಾ ಇದೆ. ಇವತ್ತು ಒಂದು ಕಾಯಿಲೆ ಅಲ್ಲ, ಪ್ರತಿಯೊಂದು ಕಾಯಿಲೆ ಅಟಕ್ ಆಗ್ತದೆ. B P, sugar, health problem, ನರಳಾಟ, ಒಂದು ನೆಂಬಿದಿಲ್ಲ, ಒಂದು ಸಂತೋಷ ಇಲ್ಲ, ಏನು ಮಾಡಿದ್ರೆ ಜೀವನನೇ ಬೇಡ ಬಿಡಪ್ಪ ಅನ್ನಿಸ್ತಾ ಇರುತ್ತೆ. ಅಂತ ಕಂಟಕಗಳು ನಮಗೆ ಬಂದಾಗ, ಅಂತ ಪ್ರಾಬ್ಲಮ್ ನಮಗೆ ಬಂದಾಗ ಏನು ಮಾಡ್ಬೇಕನ್ನೋದು ಮನುಷ್ಯಗೆ ದೋಚೋದಿಲ್ಲ. ಇದಕ್ಕೆ ಏನೇನು ನಮಗೆ ಕಾರಣಗಳು ಇರ್ಬೋದು? ಆರೋಗ್ಯದಲ್ಲಿ ನಮ್ಮ ಜಾತಕದಲ್ಲಿ ರಾಹು ದೋಷನ, ಕೇತು ದೋಷನ, ಕುಜ ದೋಷನ, ಆರೋಗ್ಯದಲ್ಲಿ ಏನು ಏರುಪೇರಾಗ್ತಾ ಇದೆ ನಮಗೆ, ಅದು ನಾವು ಪರ್ಫೆಕ್ಟ್ ಆಗಿ ತಿಳ್ಕೋಬೇಕು. ಜೀವನದಲ್ಲಿ ಏನಾದರೂ ಒಂದು ವಿಶಿಷ್ಟತವಾಗಿ ನಾವು ತಿಳ್ಕೋಬೇಕಾದ್ರೆ ಸಮಸ್ಯೆಗಳು ಎಲ್ಲಿಂದ ನಮ್ಗೆ ಸ್ಟಾರ್ಟ್ ಆಗಿದೆ, ಎಲ್ಲಿ ಯಾವ್ಯಾವ ಸ್ಟೆಪ್ಪಲ್ಲಿ ನಮ್ಗೆ ಗಂಡಂತರ ಬರುತ್ತಾ, ಎಂಡುವರೆಗೆ ನಮ್ಗೆ ಏನೇನು ತೊಂದರೆ ಆಗುತ್ತಂತ ಯೂಟ್ಯೂಬ್ ವೀಕ್ಷಕರಿಗೆ ಕಾರ್ಯಕ್ರಮ ನೋಡ್ತಾನೆ ಇರಬೇಕಾಗುತ್ತೆ. ಆರೋಗ್ಯದ ಬಗ್ಗೆ ಎಷ್ಟೋ ಜನ ಒಂದು ಹೋಮ ಮಾಡಿಸಿದ್ದೇನೆ ಗುರುಗಳೇ, ತಡೆ ಒಡಿಸಿದ್ದೀವಿ ಗುರುಗಳೇ, ಗ್ರಹಗತಿಗಳಿಗೆ ದೂರ ಮಾಡಿದ್ದೀವಿ ಗುರುಗಳೇ, ಏನು ಮಾಡ್ಬೇಕನ್ನೋದು ಎಲ್ಲ ಪರಿಹಾರ ಮಾಡಿದ್ದೀವಿ, ಏನೇನು ಮಾಡೋಕ್ಕಾಗಲ್ಲ ಅಂತಾರೆ. ಆದರೆ ಜೀವನದಲ್ಲಿ ತುಂಬ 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 ನರಳಾಟ ಆರೋಗ್ಯ. ಇವತ್ತು ಆರೋಗ್ಯ ಚೆನ್ನಾಗಿದ್ದರೆ ಭಿಕ್ಷೆ ಬೇಡಿ ಊಟ ಮಾಡ್ಬೋದು, ಕೆಲಸ ಮಾಡಿ ಊಟ ಮಾಡ್ಬೋದು.
ಆರೋಗ್ಯದಲ್ಲಿ ಒಂದು ಪ್ರಕೃತಿವಾಗಿ ಚೆನ್ನಾಗಿದ್ದರೆ ನಾವು ಏನು ಬೇಕಾದ್ರೆ ಮಾಡ್ಬೋದು, ಏನು ಬೇಕಾದ್ರೆ ಸಾಧಿಸ್ಬೋದು. ಆದರೆ ಆರೋಗ್ಯನೇ ಇಲ್ಲಂದಾಗ, ನಮ್ಮ ಲೈಫೇ ಇಲ್ಲಂದಾಗ ಜೀರೋ ಆಗ್ಬೇಕಾಗತ್ತೆ. ಅದರಿಂದ ನಮ್ಮಲ್ಲಿ ಇರ್ತಕ್ಕಂಥ ಆರೋಗ್ಯ, ಜಾತಕ, ಕುಂಡಲಿ, ನಕ್ಷತ್ರ, ಅದು ನಮ್ಮ ಬೆನ್ನಿಂದ ಮುಂದೆ ಮತ್ತು ಅಕ್ಕಪಕ್ಕ, ಅದಕ್ಕೆ ನಮಗೆ ಯಾವ್ಯಾವ ಗ್ರಹಗತಿಗಳಲ್ಲಿ ಏನೇನು ದೋಷ ಇದೆ, ಆ ದೋಷಕ್ಕೆ ಏನು ಪರಿಹಾರ ತಗೋಬೇಕು ಆರೋಗ್ಯದಲ್ಲಿ. ಲಕ್ಷಾಂತರ ಜನ ಮೆಡಿಸಿನ್ ತಗೊಂತಾ ಇರ್ತಾರೆ, ಪಾಪ ಕಾಲ್ ಮಾಡ್ತಾ ಇರ್ತಾರೆ, ಗುರುಗಳೇ ಡೈಲಿ ಎರಡು ಸಾವಿರ ರೂಪಾಯಿ ಮಾತ್ರೆ ತಗೊಂತಾ ಇದೀವಿ, ಸಾವಿರ ರೂಪಾಯಿ ಮಾತ್ರೆ ತಗೊಂತಾ ಇದೀವಿ, ಐನೂರು ರೂಪಾಯಿ ಮಾತ್ರೆ ತಗೊಂತಾ ಇದೀವಿ, ಮಾತ್ರೆ ಇಲ್ಲಂದ್ರೆ ನಿದ್ದೆನ ಮಾಡಲ್ಲ ಗುರುಗಳು ಅಂತಿರ್ತಾರೆ ಕೆಲವು ಜನ. ಬಹಳ ಬೇಸರ ಆಗಿಬಿಡುತ್ತೆ ಮನುಷ್ಯನಲ್ಲಿ, ಬಹಳ ಟೆನ್ಷನ್ ಆಗಿಬಿಡುತ್ತೆ, ಸಮಾಧಾನನೇ ಇಲ್ದಂಗೆ ಆಗಿಬಿಡ್ತದೆ ಒಂದೊಂದು ಟೈಮ್. ಥು, ಏನಪ್ಪಾ ಇದು ಜೀವನ ಅನ್ನಿಸ್ತಾ ಇರ್ತದೆ. ಅಂತ ವಿಶಿಷ್ಟತವಾಗಿ ನಾವು ತಿಳ್ಕೊಬೇಕಾದ್ರೆ ನಮ್ಮ ಜೀವನದಲ್ಲಿ ಏನೇನು ಕಂಟಕಗಳಿದೆ, ಏನೇನು ಗಾಢ ಗಂಡಂತರಗಳಿದೆ, ಏನೇನು ಪ್ರಾಬ್ಲಮ್ ಇದೆ, ಅದು ಫಸ್ಟ್ ಆಫ್ ಲಕ್ ತಿಳ್ಕೊಬೇಕು. ಆರೋಗ್ಯವೇ ಭಾಗ್ಯ. ಆರೋಗ್ಯ ಇಲ್ಲಾಂದ್ರೆ ಇವತ್ತು ಏನು ಮಾಡೋಕ್ಕಾಗಲ್ಲ. ಆರೋಗ್ಯ ಚೆನ್ನಾಗಿದ್ರೆ ನಾವು ಏನು ಬೇಕಾದ್ರೆ ಮಾಡ್ಬೋದು. ಅದರಿಂದ ನಿಮ್ಮ ಜಾತಕ, ನಿಮ್ಮ ಕುಂಡಲಿ, ನಿಮ್ಮ ನಾಮನಕ್ಷತ್ರ, ನಿಮ್ಮ ಭವಿಷ್ಯದ ಬಗ್ಗೆ ನೀವು ತಿಳ್ಕೊಂಡು ಮುಂದೆ ಒಂದು ಸ್ಟೆಪ್ ಮಾಡಿ, ಅದು ಯಾವ ದೇವ್ರಿಗೆ ನೀವು ಪೂಜೆ ಮಾಡಬೇಕು, ಯಾವ ದಿಕ್ಕಲ್ಲಿ ನೀವು ಕೂತ್ಕೊಂಡು ಧ್ಯಾನ ಮಾಡಬೇಕು, ಯಾವುದು ಮಂತ್ರ ಪಠಣೆ ಮಾಡಬೇಕು, ಎಲ್ಲರಿಗೆ ನಾನು ತಿಳಿಸ್ತೀನಿ. ಇದು ಎಲ್ಲರೂ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಕೊಳ್ಳಿ, ಕಮಿಟ್ ಮಾಡಿ, ಯೂಟ್ಯೂಬ್ ವೀಕ್ಷಕರಿಗೆ ಇನ್ನೊಬ್ಬರಿಗೆ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋಂಥ ನಮ್ಮ ಭಾವನೆ. Brahmajnana ಶಂಕರ ಪ್ರಸಾದ್ ಗುರುಜಿ ಮಾತಾಡ್ತಾ ಇರೋದು. ನಮಸ್ಕಾರ ವೀಕ್ಷಕರಿಗೆ, ನಮಸ್ಕಾರ.